ಉಪಚುನಾವಣೆಯಲ್ಲಿ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರ್ ಜನರಿಗೆ ಗೆಲ್ಸ್ಕೊಟ್ಟಂತಹ ಜನರಿಗೆ ನನ್ನ ಕೃತಜ್ಞತೆಗಳು. ಇವತ್ತು ಈ ಫಲಿತಾಂಶ ಎಲ್ಲರಿಗೂ ಒಂದು ಖುಷಿ ತಂದುಕೊಟ್ಟಿದೆ. ಇದು ನಿಜಕ್ಕೂ ಈ ಫಲಿತಾಂಶ 3 ಕ್ಷೇತ್ರಗಳಲ್ಲಿ ಹ್ಯಾಟ್ರಿಕ್ ಆಗಿ 3 ಕ್ಷೇತ್ರ ಗೆದ್ದಿದೆ. ಇದು ನಿಜಕ್ಕೂ ಬಹಳ ಸಂತೋಷದ ಸುದ್ದಿ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಶಿಸ್ತು ಸಿಪಾಯಿಗಳಿಗೆ ಒಂದು ಬಹಳ ಸಂತೋಷದ ದಿನ. ನಾನು ಇನ್ನೊಮ್ಮೆ ಎಲ್ಲ 3 ಕ್ಷೇತ್ರದ ಜನರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನಮ್ಮ ಈ ಜೋಡಿ ಜೋಡಿ ಎತ್ತು ಅಂತ ಇದ್ದಾರೆ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಇವತ್ತು ಜನ ಅವರ ನೇತೃತ್ವವನ್ನು ಮೆಚ್ಚಿಕೊಂಡು ಇವತ್ತು ಒನ್ ಸೈಡೆಡ್ ಆಗಿ ಬಿಜೆಪಿಗೆ ಉತ್ತರ ಕೊಟ್ಟಿದ್ದಾರೆ. ಯಾವುದೇ ಅಮಿಷೆ, ಯಾವುದೇ ಇದರದ್ದು ಒಪ್ಪದ ಇದು ನಿರಾಕರಿಸಿ, ಅವಹೇಳನಕಾರಿ ಹೇಳಿಕೆಯನ್ನು ನಿರಾಕರಿಸಿ ಅಭಿವೃದ್ಧಿ ಕಡೆ ಬೆಂಬಲ ಕೊಟ್ಟು ಕಾಂಗ್ರೆಸ್ ಪಕ್ಷ ಕಡೆ ನಿಲುವನ್ನು ಕೊಟ್ಟು ಇವತ್ತು ಭರ್ಜರಿಯಾಗಿ ವೋಟ್ ಕೊಟ್ಟು ಇವತ್ತು ಗೆಲ್ಲಿಸಿದ್ದಾರೆ. ನಾನು ಬಹಳ ನನ್ನ ಕಡೆಯಿಂದ ರಾಜ್ಯದ ಉಪಾಧ್ಯಕ್ಷರು Abdullakhan ಆದ ನಾನು ನನ್ನ ಕಡೆಯಿಂದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇದು ಒಂದು ಶಕ್ತಿ, ಮುಂದೆನೂ ಸಹ ಈ ಕಾಂಗ್ರೆಸ್ ಪಕ್ಷ ಏನು ಇವತ್ತು 136ರಿಂದ 39ಗೂ ಏರೋಗಿದೆ, ಮುಂದಿನ ದಿನಗಳಲ್ಲಿ ಸಹ ಈ ಕಾಂಗ್ರೆಸ್ ಪಕ್ಷಕ್ಕೆ ಜನರ ಬೆಂಬಲ ಇದೆ. ಯಾವುದೇ ರೀತಿಯ BJP ಏನು ಹೇಳಿದ್ರು ಸಹ ಒಪ್ಪದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನಿಲುವು ತಂದು ಕೊಟ್ಟಿದ್ದಾರೆ ಜನ. ಇದು ಏನು ಗ್ಯಾರಂಟಿಗಳೇನಿದೆ ಅದು ಶಕ್ತಿ ಕೊಟ್ಟಿದೆ. ಎಲ್ಲ ಜನ ಇವತ್ತು ಕಾಂಗ್ರೆಸ್ ಅಭಿವೃದ್ಧಿ ಕಡೆ ಏನು ಸಾಧಿಸ್ತಾ ಇದೆ ಕಾಂಗ್ರೆಸ್, ಜನನು ಅದೇ ಕಡೆ ಬರ್ತಾ ಇದ್ದಾರೆ ಅಂತಕ್ಕಂಥ ಇದು ಫಲಿತಾಂಶ ಒಂದು ಉದಾಹರಣೆ. ನಿಜಕ್ಕೂ ಇವತ್ತು ನಾನು ನನ್ನ ಖುಷಿ ಎಲ್ಲರ ಮುಂದೆ ನಾನು ಸೇರಿಸ್ಕೊಳ್ಳೋಕ್ಕೆ ಕಾರಣಕರ್ತ ಆಗಿದ್ದೀನಿ. ಧನ್ಯವಾದಗಳು.
ಈಗ ಮೂಡ ಹಗರಣದ ಬಗ್ಗೆ ಮತ್ತೆ ಕೆಲವೊಂದು ಕಾಂಗ್ರೆಸ್ ನಾಯಕರ ಬಗ್ಗೆ ಜನ ಎಲ್ಲೋ ಒಂದ್ ಕಡೆ ತಪ್ಪು ನಿರ್ಧಾರ ತಿಳ್ಕೊಂಡಿದ್ರು. ಹಾಗಾಗಿ ಏನಾದ್ರು ಎಫೆಕ್ಟ್ ಆಗುತ್ತೆ ಅಂತ ಅನ್ಸುತ್ತಾ ನಿಮ್ಗೆ ಈ ಮೂರು ಕ್ಷೇತ್ರ ಚುನಾವಣೆ?
ಈ ಏನಾಗಿದೆ, ಜನ ಜಾಗೃತರಾಗಿದ್ದಾರೆ, ಜನರಿಗೆ ಸತ್ಯಾಂಶ ಗೊತ್ತಾಗಿದೆ. ಜನ ಯಾವುದೇ ನೀವು ಹಗರಣ ತೊಗೊಂಬರ್ಲಿ, ಇದು ತೊಗೊಂಬರ್ಲಿ, ಅದು ಮುಖ್ಯಮಂತ್ರಿ ವಿರೋಧವಾಗಿ ಅಂದ್ರೆ ಅದು ನಿಜಕ್ಕೂ ಅದು ಫೇಲ್ ಅಂತಕ್ಕಂಥ ಮಾತು ನಮಗೆ ಮೊದಲನೇ ಭರವಸೆ ಇತ್ತು. ನಿಜ ಸಿದ್ದರಾಮಂತಹ ನೀಟ್ ಆ್ಯಂಡ್ ಕ್ಲೀನ್ ರಾಜಕಾರಣ ನಮ್ಮ ರಾಜ್ಯದಲ್ಲಿ ಇಲ್ಲ. ಆದರೂ ಸಹ ಅವ್ರ ಮೇಲೆ ಒಂದು ಟೀಕೆ ಟಿಪ್ಪಣಿ ಮಾಡೋಕ್ಕೆ ಏನು ಒಂದು ಮೂಡ ಅಂತ ತಗೊಂಬಂದು ಹೊರಟಿದ್ರು, ಅದು ಇವ್ರು ಫೇಲ್ ಆಗಿದ್ದಾರೆ. ಜನ ಇದಕ್ಕೆ ಅವರು ತಕ್ಕಂತ ಪಾಠ ಕಲಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಮಾಜಿ ಪ್ರಧಾನಿ ಕೂಡ ಅಲ್ಲಿ ಚನ್ನಪಟ್ಟಣದಲ್ಲಿ ಕೂಡ ಅಂತ ಇಳಿ ವಯಸ್ಸಲ್ಲೂ ಕೂಡ ಹೋಗಿ ಯೂತ್ ಅಲ್ಲಿ ಒಂದು ಉತ್ಸಾಹ ತರ ಮಾತಾಡಿದ್ರು. ಎಲ್ಲೊಂದ್ ಕಡೆ ಕುಟುಂಬ ರಾಜಕಾರಣಕ್ಕೆ ಜನ ಮನ್ನಣೆ ಹಾಕ್ಲಿಲ್ವಾ?
ಅದು ಮಾಜಿ ಪ್ರಧಾನಿಯವರ ಗೌರವ ಒಂದ್ ಕಡೆ ಇದ್ದೇ ಇರುತ್ತೆ, ಅವ್ರ ಗೌರವ ಇದೆ. ಆದರೂ ಸಹ ಯೋಗೇಶ್ವರ್ ಏನು ಅವ್ರು ಲೋಕಲ್ ಆಗಿದ್ದಾರೆ, ಇನ್ನು ಸತತ 4 ಬಾರಿ ಅಲ್ಲಿ ಗೆದ್ದಿದ್ದಾರೆ, ಸೋತಿದ್ದಾರೆ. ಆಮೇಲೆ ಒಂದು ಮಹಾಕಾಂಕ್ಷಿ ಯೋಜನೆ ಏನಂದ್ರೆ ಅದು ನದಿ ಜೋಡಣೆ, ಕೆರೆಗಳು ತುಂಬಿಸೋದು, ಭಗೀರಥ ಅಂತ ಆ ಕ್ಷೇತ್ರದಲ್ಲಿ ಅನ್ಕೊಂಡಿದ್ದಾರೆ. ಈಗ ಜನರಿಗೆ ಏನ್ ಬೇಕಾಗಿದೆ? ನೀರು ಬಹಳ ಇಂಪಾರ್ಟೆಂಟ್ ನೀರು. ಈ ನೀರನ್ನು ಎಲ್ಲ ಕೆರೆಗಳಿಗೆ ತುಂಬಿದಾಗ ಜನರ ಒಂದು ಉತ್ಸಾಹ, ಒಂದು ಜನರ ಒಂದು ಪ್ರೋತ್ಸಾಹ, ಇದೊಂದು ಪ್ಲಸ್ ಪಾಯಿಂಟ್ ಆಗಿದೆ ಯೋಗೇಶ್ವರ್ ಅವರಿಗೆ. ಇದ್ರ ಜೊತೆಯಲ್ಲಿ ಕಾಂಗ್ರೆಸ್ ಟಿಕೆಟು ಇದು ದೊಡ್ಡದ ಒಂದು ಇದು ಅವ್ರಿಗೆ ಒಂದು ಶಕ್ತಿ. ಹಾಗಾಗಿ ಎಲ್ಲ ಯೋಜನೆಗಳು ಅದು ಇದು ಎಲ್ಲ ಸೇರಿ ಇವತ್ತು ಯೋಗೇಶ್ವರ್ ಅವರಿಗೆ ಒಂದು ಗೆಲ್ಲಲಿಕ್ಕೆ ಒಂದು ಅವಕಾಶ ಒಂದಾಗಿದೆ ಅಂತಕ್ಕಂಥ ಮಾತು ಹೇಳ್ತೀನಿ.
ಸರ್, ಎರಡು ಕ್ಷೇತ್ರದಲ್ಲೂ ಕೂಡ ಮಾಜಿ ಮುಖ್ಯಮಂತ್ರಿ ಮಕ್ಕಳು ನಿಂತಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಇಬ್ಬರಿಗೆ ಎಷ್ಟು ಹಿನ್ನಡೆ ಅನ್ಸುತ್ತೆ?
ನಾನು ಶಿಗ್ಗಾಂವ್ಗೆ ಹೋಗಿದ್ದೆ, ಶಿಗ್ಗಾಂವ್ಗೆ ಪ್ರಚಾರನೂ ಸಹ ಮಾಡಿದೆ. ಶಿಗ್ಗಾಂವಲ್ಲಿ ಏನು ಇವತ್ತು ಅಲ್ಪಸಂಖ್ಯಾತರು, OBC ಏನು ಹಿಂದುಳಿದ ವರ್ಗದವರು, ಒಂದು ವರ್ಗದವರು, SC ST ಎಲ್ಲ ಏನು ಸೇರಿ ಒಂದು ನಿರ್ಣಯ ತಗೊಂಡ್ರು. ಯಾರು ಇದು ಇಷ್ಟೊಂದು ಪ್ರಭಾವ ಕ್ಷೇತ್ರ, ನಮ್ಮ ಒಂದು ಮೈನಾರಿಟಿಗೆ ಒಂದು ಕ್ಷೇತ್ರ ಇಲ್ಲಿ ಅವ್ರು ಮಾಡಿದಂಥ ಕೆಲಸಗಳನ್ನು ಏನು ಬರೇ BJPಯವರು ಜಾತಿ ಜಾತಿಯಲ್ಲಿ ತಂದಿಡೋದು, ಜಾತಿ ಜಾತಿಯಲ್ಲಿ ಒಡೆಯೋ ಕೆಲಸ ಮಾಡೋದು, ಅಭಿವೃದ್ಧಿ ಕಡೆ ಮಾತೇ ಇಲ್ಲ, ಅಭಿವೃದ್ಧಿ ಬಗ್ಗೆ ಏನು ಗಮನನೇ ಇಲ್ಲ. ಅವರು ಜನರು ನೋಡಿ ನೋಡಿ ಸಾಕಾಗಿದ್ದಾರೆ. ಏನು ಕಾಂಗ್ರೆಸ್ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ, ಅಭಿವೃದ್ಧಿ ಮಾಡ್ತಾ ಇದೆ, ನಾವು ಕಾಂಗ್ರೆಸ್ ಈಗ ಅಧಿಕಾರನಾಗೂ ಇದೆ ಅಂತ ಒಂದು ಭರವಸೆಯಲ್ಲಿ ಜನ ಅಲ್ಲಿ ನೆಮ್ಮದಿ ಕಾಂಗ್ರೆಸ್ ಪಕ್ಷಕ್ಕೆ DK Shivakumar ಹಾಗೂ ಸಿದ್ದರಾಮಯ್ಯ ಅವರ ಒಂದು ಇದು ನೇತೃತ್ವದಲ್ಲಿ ಇವತ್ತು ಅಲ್ಲಿ ಗೆಲ್ಸ್ಕೊಟ್ಟಿದ್ದಾರೆ. ಅವ್ರು ನಮ್ಗೆ ಧನ್ಯವಾದಗಳನ್ನು ಅರ್ಪಿಸಲು ಬಯಸ್ತಾರೆ.
ಬಹುಮತ ಅಂದ್ರೆ ಒಂದು 2 ಲಕ್ಷಕ್ಕೆ ಅಂತರದಿಂದ ಗೆಲ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ ನಿಮ್ಮ ನಾಯಕಿಯವರು?
ನಮ್ಮ ಭವಿಷ್ಯದ ನಾಯಕಿ ಮಾನ್ಯ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರವರು ಇವತ್ತು ಎಲ್ಲ ಹೇಳ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಪ್ರಿಯಾಂಕಾ ಗಾಂಧಿಯವರು ಸೋಲ್ತಾರೆ, ಈ ಪಾಠ ತಕ್ಕ ಪಾಠ ಕಲಿಸ್ತಾರೆ ಜನರು ಅಂತ. ಅದು ನಿಜಕ್ಕೂ ಆಗಿಲ್ಲ, ಅದು ಆಗೋದೂ ಇಲ್ಲ. ಯಾಕಂದ್ರೆ ನಾವು ಇಂದಿರಾ ಗಾಂಧಿ ನಂತರ ಆ ಗುಣ, ಆ ಮಾತದು ಮಾತಾಡೋದು, ಆ ನಡವಳಿಕೆ ಏನವರು ನಡೆ ನಾವು ನೋಡಿದಾಗ ಇಂದಿರಾ ಗಾಂಧಿ ನಂತರ ನಾವು ಪ್ರಿಯಾಂಕಾ ಗಾಂಧಿಗೆ ನಾವು ನಮ್ಮ ಭವಿಷ್ಯದ ನಾಯಕಿ ಅಂತ ಅನ್ಕೊಂಡಿದ್ದೀವಿ. ಅವರು 100ಕ್ಕೆ 100 ಇಂಥ ಲೀಡಿಂಗ್ಸು ಇನ್ನು ಮುಂದೆನೂ ಸಹ ಒಳ್ಳೆ ಒಳ್ಳೆ ಪ್ರಚಂಡದ ಜಯದಿಂದ ಅವರು ಗೆಲ್ಕೊಂಡ್ ಬರ್ತಾರೆ. ಅವರು ಈ ಭವಿಷ್ಯದ ನಮ್ಮ ರಾಜ್ಯ, ನಮ್ಮ ರಾಷ್ಟ್ರದ ಒಂದು ಭವಿಷ್ಯದ ನಾಯಕಿ, ಅವ್ರು ಮುಂದೆ ಪ್ರಧಾನಿ ಕೂಡ ಆಗ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಇದು ಕಾಂಗ್ರೆಸ್ ಗ್ಯಾರಂಟಿಯ ಮಹತ್ವಾಕಾಂಕ್ಷಿ ಯೋಜನೆಗಳು ಏನು 1 ಕೋಟಿ 25 ಲಕ್ಷ ಜನರಿಗೆ ಗೃಹಲಕ್ಷ್ಮಿ, ಅದರ ಜೊತೆಯಲ್ಲಿ ಬಸ್ ಫ್ರೀ, ಅನ್ನಭಾಗ್ಯ, ಅನೇಕ ಕಾರ್ಯಕ್ರಮಗಳು ಏನು ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ, ಅದರಿಂದ ಜನ ಆ ಅಭಿವೃದ್ಧಿ ಕಡೆ ಇದೇ ಕಾಂಗ್ರೆಸ್ ಯೋಜನೆಗಳನ್ನು ಕೊಟ್ಟಿದೆ ಅಂತ ಹೇಳಿ ಜನ ಮೆಚ್ಚಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ. ಇದೇ ರೀತಿ ಮುಂದೆನೂ ಸಹ, ಇದಾದ ನಂತರ ಮುಂದೆನೂ 5 ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಜನ ಶಕ್ತಿಯನ್ನು ಕೊಡ್ತಾರೆ. ಮುಂದೆನೂ ಸಹ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ ಅಂತ ಇದೊಂದು ಸೂಚನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಾನು ಮತ್ತೊಮ್ಮೆ ನಮ್ಮ ಮೂರು ಭಾಗದ ಉಪಚುನಾವಣೆ ಏನು ನಡೀತು, ಸಂಡೂರು, ಶಿಗ್ಗಾಂವ್ ಮತ್ತು ಚನ್ನಪಟ್ಟಣ ಜನರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.